ಆಫ್ ದ ರೆಕಾರ್ಡ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಮಾರುತಿ ಪೌಡ ನಮ್ಮ ರಾಜ್ಯದ ಮೂರು ಪಕ್ಷದ ನಾಯಕರು ಕೊಟ್ಟಂತಹ ಹೇಳಿಕೆಗಳು ಅವರು ತೆಗೆದುಕೊಂಡಂತಹ ನಿರ್ಧಾರಗಳ ಹಿಂದೆ ಇರುವಂತಹ ಇನ್ಸೈಡ್ ಸ್ಟೋರಿಯ ಕಂಪ್ಲೀಟ್ ಫುಲ್ ಮಿಲ್ಸ್ ಕೊಡುವ ವಿಶೇಷ ಕಾರ್ಯಕ್ರಮ ಇವೆ ಈ ಆಫ್ ದ ರೆಕಾರ್ಡ್ ವಿಶೇಷ ಕಾರ್ಯಕ್ರಮ ರಾಜ್ಯದಲ್ಲಿ ಕಳೆದ ಎರಡು ತಿಂಗಳಿಂದಲೂ ಕೂಡ ಧರ್ಮಸ್ಥಳದ ವಿಚಾರ ಭಾಳಷ್ಟು ಆಟ್ ಟಾಪಿಕ್ ಆಗಿ ಪರಿವರ್ತನೆ ಆಗಿದೆ ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಎಡಪಂಥೀಯ ಮುಖಂಡರುಗಳು ಪತ್ರವನ್ನು ಬರೆದು ಮನವಿ ಮಾಡಿದ್ದಾರೆ ಜೊತೆಗೆ ಇ ವಿ ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದೆ ಕರ್ನಾಟಕದಿಂದಲೇ ಬೀಜ ಬಿತ್ತಿದೆ ರಾಜ್ಯ ಬಿ ಜೆ ಪಿ ನಾಯಕರು ಧರ್ಮಸ್ಥಳದಲ್ಲಿ ಶಕ್ತಿ ಪ್ರದರ್ಶನ ಮಾಡಿ ಧರ್ಮಸ್ಥಳದ ಜೊತೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಅದರ ಸಂದರ್ಭದಲ್ಲೇ ವಿಜೇಂದ್ರ ಅವರು ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಹಲವು ಚರ್ಚೆಗೆ ಕಾರಣ ಆಗಿದೆ ಪ್ರಾದೇಶಿಕ ಪಕ್ಷವಾದಂತಹ ಜೆ ಡಿ ಎಸ್ ಪಕ್ಷದ ಯುವ ಮುಖಂಡ ನಿಖಿಲ್ ಸ್ವಾಮಿ ರಾಜ್ಯವನ್ನು ಎರಡನೇ ಬಾರಿ ಸುತ್ತೋದಕ್ಕೆ ರೆಡಿಯಾಗಿದ್ದಾರೆ ಪ್ರಜ್ವಲ್ ರೇವಣ್ಣ ಬಗ್ಗೆ ಚರ್ಚೆ ಆಗ್ತಿದೆ ಇದರ ಕಂಪ್ಲೀಟ್ ಡೀಟೇಲ್ಸನ್ನು ಇವತ್ತಿನ ಆಫ್ ದ ರೆಕಾರ್ಡ್ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ ಇ ವಿ ಎಮ್ ಸಾಕು ಬ್ಯಾಲೆಟ್ ಬೇಕು ಅಂದರು ಕಾಂಗ್ರೆಸ್ನ ನಾಯಕರು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಆದ ಬಳಿಕ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆ ಆಗಿರ್ಬೋದು ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭಾಳಷ್ಟು ನಷ್ಟ ಆಗಿದೆ ಪಡಿಸ್ತಲೇ ಬಂದರು ಯಾವಾಗ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮುನ್ನೂರರ ಗಡಿ ಬಿ ಜೆ ಪಿ ದಾಟ್ತೋ ಅವತ್ತಿಂದ ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ನಾಯಕರು ಪದೇ ಪದೇ ಹೇಳ್ತಾ ಇರುವಂಥದ್ದು ಇ ವಿ ಎಮ್ ಮೇಲೆ ನಮಗೆ ಅನುಮಾನ ಇದೆ ಇ ವಿ ಎಮ್ ಬೇಡ ನಮಗೆ ಬ್ಯಾಲೆಟ್ ಬೇಕು ಅಂತ ಕಾಂಗ್ರೆಸ್ ನಾಯಕರುಗಳ ಜೊತೆಗೆ ಈಗ ಹಲವು ಪ್ರಾದೇಶಿಕ ಪಕ್ಷಗಳು ಕೂಡ ಅವರ ಧ್ವನಿಗೆ ಧ್ವನಿಗೊಳಿಸಿದ್ದಾವೆ ಹೀಗಾಗಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಇ ವಿ ಎಂ ಬೇಡ ಅನ್ನುವಂತಹ ಒಂದು ಜಪ ಶುರುವಾಗಿದೆ ನಮಗೆ ಇ ವಿ ಎಮ್ ಬೇಡ ಬ್ಯಾಲೆಟ್ ಪೇಪರ್ ಬೇಕು ಹಳೆಯ ಪದ್ಧತಿಯೇ ನಮಗೆ ಬೇಕು ನಮ್ಮ ಓಟು ನಮ್ಮ ಹಕ್ಕು ಅನ್ನುವಂತಹ ಪ್ರತಿಭಟನೆಯನ್ನು ಅನ್ನುವಂತಹ ಅಭಿಯಾನವನ್ನು ಕಾಂಗ್ರೆಸ್ ಸೇರಿದಂತೆ ಇಂಡಿ ಒಕ್ಕೂಟ ಶುರು ಮಾಡಿದೆ ಅದರಲ್ಲೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಎರಡು ಅವಧಿಯ ಆಡಳಿತ ವಿರೋಧ ನಡುವೆಯೂ ಕೂಡ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ದು ಇವರ ಅನುಮಾನ ದುಪ್ಪಟ್ಟಾಗೋದಕ್ಕೆ ಕಾರಣ ಆಯಿತು ಬೆಂಗಳೂರಿನೇ ಈ ಅಭಿಯಾನವನ್ನು ರಾಹುಲ್ ಗಾಂಧಿ ಅವರು ಶುರು ಮಾಡಿದರು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅದರಲ್ಲೂ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಓಟು ಕಳ್ಳತನ ಆಗಿದೆ ಮತಗಳತನ ಆಗಿದೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಬೆಂಗಳೂರಿಗೆ ಬಂದೆ ಮಾಡಿದರು ಚುನಾವಣಾ ಆಯೋಗ ಕೇಂದ್ರ ಸರ್ಕಾರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ ಹೀಗಾಗಿ ನಮಗೆ ಇ ವಿ ಎಮ್ ಬೇಡ ಬ್ಯಾಲೆಟ್ ಪೇಪರ್ ಬೇಕು ಅನ್ನುವಂತಹ ಅಭಿಯಾನವನ್ನು ಇಡೀ ರಾಷ್ಟ್ರಾದ್ಯಂತ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ದಾರೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಇವರ ನಾಲ್ವರು ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಆದಿಯಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸೂಚನೆಯನ್ನು ಕೊಟ್ಟರು ಆ ಬೀಜವನ್ನು ಕರ್ನಾಟಕದಲ್ಲಿ ಬಿತ್ತೋದಕ್ಕೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ನಿರ್ಧಾರ ಮಾಡಿದರು ಮೊನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಒಕ್ಕೊರನ ಒಂದು ನಿರ್ಧಾರವನ್ನು ಮಾಡಿದ್ರು ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅರ್ಥಾತ್ ಮುಂದೆ ಬರ್ತಾ ಇರುವಂತಹ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗಿರ್ಬೋದು ಹಲವು ಕಾರ್ಪೊರೇಷನ್ಗಳ ಚುನಾವಣೆ ಆಗಿರ್ಬೋದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ನಮಗೆ ಇ ವಿ ಸಹವಾಸವೇ ಬೇಡ ನಾವು ಬ್ಯಾಲೆಟ್ ಮೂಲಕವೇ ಚುನಾವಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕ್ಯಾಬಿನೆಟಲ್ಲಿ ತೆಗೆದುಕೊಂಡ್ರು ಇದಕ್ಕೆ ಈಗ ಬಿ ಜೆ ಪಿ ಅಪಸ್ವರ ವ್ಯಕ್ತಪಡಿಸ್ತಾ ಇದೆ ಬಿ ಜೆ ಪಿ ಅಪಸ್ವರದ ಬಗ್ಗೆ ಆಮೇಲೆ ಮಾತಾಡೋಣ ಆದರೆ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುವಂಥದ್ದು ರಾಜ್ಯ ಸರ್ಕಾರ ಮತ್ತು ರಾಜ್ಯ ಚುನಾವಣಾ ಆಯೋಗದ ಅಡಿಯಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ತೆಗೆದುಕೊಂಡಂತಹ ಒಂದು ನಿರ್ಧಾರವನ್ನು ರಾಜ್ಯ ಚುನಾವಣಾ ಆಯೋಗದ ಗಮನಕ್ಕೆ ತರೋದಕ್ಕೆ ಶಿಫಾರಸು ಮಾಡೋದಕ್ಕೆ ಎಲ್ಲ ತರೆಯನ್ನು ಮಾಡಿಕೊಂಡಿದೆ ಆದರೆ ಯಾವಾಗ ಎಚ್ ಕೆ ಪಾಟೀಲರು ಮಾಧ್ಯಮಗಳ ಮುಂದೆ ಬಂದು ಕ್ಯಾಬಿನೆಟಲ್ಲಾದಂಥ ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ರು ಮಾರನೇ ದಿನವೇ ಮಾಧ್ಯಮಗಳ ಮುಂದೆ ಬಂದಂತಹ ರಾಜ್ಯ ಚುನಾವಣಾ ಆಯುಕ್ತರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದರು ಇ ವಿ ಎಮ್ ಮೇಲೆ ಹಲವು ಅನುಮಾನಗಳು ಹಲವು ಪ್ರಶ್ನೆಗಳು ಹಲವು ಚರ್ಚೆಗಳು ಇವತ್ತು ನಿನ್ನೆಯದಲ್ಲ ಕಳೆದ ಹತ್ತು ವರ್ಷಗಳಿಂದ ಕೂಡ ಆಗ್ತಾ ಇದ್ದವು ಹೀಗಾಗಿ ಈ ಬಾರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಇ ವಿ ಎಮ್ ಬಿಟ್ಟು ನಾವು ಬ್ಯಾಲೆಟ್ ಪೇಪರಲ್ಲಿ ಮಾಡ್ತೀವಿ ಅನ್ನುವಂಥದ್ದನ್ನು ಅಧಿಕೃತವಾಗಿ ಹೇಳಿದ್ದಾರೆ ಅಂದರೆ ಅದರ ಅರ್ಥ ಮುಂದೆ ಬರ್ತಾ ಇರುವಂತಹ ಗ್ರೇಟರ್ ಬೆಂಗಳೂರು ಚುನಾವಣೆ ಕಾರ್ಪೊರೇಷನ್ ಚುನಾವಣೆಗಳು ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳನ್ನು ಬ್ಯಾಲೆಟಲ್ಲೇ ನಡೆಸೋದಕ್ಕೆ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡಿದೆ ಆದರೆ ಈಗ ಈ ನಿರ್ಧಾರವನ್ನು ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತಹ ಕ್ಯಾಬಿನೆಟ್ ನಿರ್ಧಾರ ಮತ್ತೊಂದು ಕಡೆ ರಾಜ್ಯ ಚುನಾವಣಾ ಆಯುಕ್ತರು ಕೊಟ್ಟಂತಹ ಹೇಳಿಕೆಯನ್ನು ಕಂಡ ತುಂಡವಾಗಿ ಕಾಣಿಸ್ತಾ ಇದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಜೆ ಡಿ ಎಸ್ ಪಕ್ಷ ಅಷ್ಟು ದೊಡ್ಡ ಮಟ್ಟದಲ್ಲಿ ಧ್ವನಿ ಮಾಡದೇ ಇದ್ದರೂ ಕೂಡ ಬಿ ಜೆ ಪಿ ಭಾಳಷ್ಟು ಬಹಿರಂಗವಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ಮೂರ ವಿಧಾನಸಭಾ ಚುನಾವಣೆಯಲ್ಲಿ ನೀವು ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದು ಕೂಡ ಇ ವಿ ಎಮ್ ಮೇಲೆ ಮೊದಲು ನೀವು ನಿಮ್ಮ ನಿಮ್ಮ ಸ್ಥಾನಗಳಿಗೆ ರಾಜೀನಾಮೆಯನ್ನು ಕೊಡಿ ಮತ್ತೆ ನಾವು ಇ ವಿ ಎಮ್ಗೆ ಗುಡ್ ಬೈ ಹೇಳಿ ಬ್ಯಾಲೆಟ್ ಮೇಲೆ ಚುನಾವಣೆಗೆ ಹೋಗೋಣ ಅನ್ನುವಂಥ ಒಂದು ಸವಾಲನ್ನು ಕೂಡ ಹಾಕಿದ್ದಾರೆ ಆದರೆ ಯಾವುದೇ ಕಾರಣಕ್ಕೂ ಈ ನಿರ್ಧಾರವನ್ನು ಒಪ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ತಯಾರಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಸಮಸ್ಯೆಗಳು ಬರುತ್ತೋ ಯಾವಾಗ ಯಾವಾಗ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಮುಖ ಅಸ್ತ್ರವನ್ನು ಬಳಸಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೋ ಆ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ರಾಜ್ಯ ಕರ್ನಾಟಕ ಹಿಂದೆ ಹಲವು ಸಂದರ್ಭಗಳಲ್ಲಿ ಇದು ಸಾಬೀತಾಗಿದೆ ಅದರಲ್ಲಿ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ತೆಗೆದುಕೊಂಡಂತಹ ಬೆಲೆ ಏರಿಕೆಯ ಪ್ರತಿಭಟನೆ ಆರಂಭ ಮಾಡಿದ್ದು ಇದೇ ಬೆಂಗಳೂರಿಂದ ಅದೇ ರೀತಿ ಐ ಟಿ ಇ ಡಿ ಹಾಗೂ ಸಿ ಬಿ ಐ ಈ ಮೂರು ತನಿಖಾ ಸಂಸ್ಥೆಗಳನ್ನು ವಿರೋಧ ಪಕ್ಷಗಳ ವಿರುದ್ಧ ಚೂ ಇರುವಂಥದ್ದು ಕೇಂದ್ರ ಸರ್ಕಾರ ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದು ಕೂಡ ಇದೇ ಬೆಂಗಳೂರಿಂದ ಈ ಆರೋಪವನ್ನು ಅವತ್ತು ರಾಹುಲ್ ಗಾಂಧಿ ಅವರು ಮಾಡಿದರು ಅದಾದ ಬಳಿಕ ಈಗ ಇ ವಿ ಎಮ್ ಬೇಡ ನಮಗೆ ಬ್ಯಾಲೆಟ್ ಬೇಕು ಅನ್ನುವಂಥ ಒಂದು ಅಭಿಯಾನವನ್ನು ಕೂಡ ಶುರು ಮಾಡ್ತಾ ಇರುವಂಥದ್ದು ಬೆಂಗಳೂರಿಂದಲೇ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮತಗಳತನ ಆಗಿದೆ ಅನ್ನುವಂಥದ್ದನ್ನು ಇಡೀಡಿಯಾಗಿ ರಾಹುಲ್ ಗಾಂಧಿ ಅವರು ಬಿಚ್ಚಿಟ್ಟಿದ್ರು ಅದು ನಿಜವೋ ಸುಳ್ಳು ಅನ್ನುವಂಥದ್ದು ಚುನಾವಣಾ ಆಯೋಗ ನಿರ್ಧಾರ ಮಾಡಬೇಕಾಗುತ್ತೆ ಆದರೆ ಒಂದಂತೂ ಸ್ಪಷ್ಟ ಅದರಲ್ಲಿ ಮತಗಳತನ ಆಗಿದೆ ಅನ್ನುವಂಥದ್ದನ್ನು ಸಾರಿ ಸಾರಿ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಹೀಗಾಗಿ ಯಾವಾಗ ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಮುಖ ಅಸ್ತ್ರಗಳು ಸಿಗ್ತಾವೋ ಆ ಅಸ್ತ್ರಗಳನ್ನು ಮೊದಲು ಬಿತ್ತನೆ ಮಾಡುವಂಥದ್ದೇ ಕರ್ನಾಟಕ ರಾಜ್ಯದಿಂದ ಈಗ ಇವತ್ತು ಕೂಡ ಇ ವಿ ಎಮ್ ವಿಚಾರದಲ್ಲಿ ಕೇಂದ್ರದ ಕಾಂಗ್ರೆಸ್ ನಾಯಕರು ತೆಗೆದುಕೊಂಡಂಥ ಒಂದು ನಿರ್ಧಾರವನ್ನು ಕರ್ನಾಟಕದಲ್ಲಿ ಬಿತ್ತನೆ ಮಾಡಿದ್ದಾರೆ ಅಂದರೆ ಅರ್ಥಾತ್ ಇಲ್ಲಿಂದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರನ್ನು ಉಪಯೋಗಿಸ್ತಾರೆ ಇದು ಕರ್ನಾಟಕಕ್ಕಷ್ಟೇ ಸೀಮಿತ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಜನರಿಗೂ ಗೊತ್ತು ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಅದಕ್ಕಿಂತಲೂ ದುಪ್ಪಟ್ಟಾಗಿ ಗೊತ್ತು ಕರ್ನಾಟಕದಲ್ಲಿ ಆರಂಭ ಮಾಡಿದ್ದಾದರೆ ಪಕ್ಕದಲ್ಲಿರುವಂತಹ ತೆಲಂಗಾಣ ಅದರ ಪಕ್ಕದಲ್ಲಿರುವಂತಹ ತಮಿಳುನಾಡು ಅದರ ಪಕ್ಕದಲ್ಲಿರುವಂತಹ ಕೇರಳ ಅದೇ ರೀತಿ ಇಡೀ ದೇಶಾದ್ಯಂತ ಇದು ಚರ್ಚೆ ಆಗುತ್ತೆ ಸಾರ್ವಜನಿಕವಾಗಿ ಹೆಚ್ಚು ಹೆಚ್ಚು ಚರ್ಚೆ ಆಗುತ್ತೆ ನಾವು ಮತ ಯಾರಿಗೆ ಹಾಕಿದ್ದೀವಿ ಅನ್ನುವಂಥದ್ದು ಕೂಡ ಜನರಿಗೆ ಮನದಟ್ಟಾಗುತ್ತೆ ಹಾಗಾಗಿ ಮತ್ತೆ ಬ್ಯಾಲೆಟನ್ನು ಒಪ್ಕೊಳ್ತಾರೆ ಮುಂದೆ ಬರುವಂತಹ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಸಲೀಸಾಗಿ ಕೇಂದ್ರದ ಮೇಲೆ ಹಾಗೂ ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಒತ್ತಡ ತರ್ಬೋದು ಹೀಗಾಗಿ ಆ ಬೀಜವನ್ನು ಕರ್ನಾಟಕದಲ್ಲಿ ಬಿತ್ತುವಂತಹ ಒಂದು ಕೆಲಸ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದೆ ಬಿತ್ತಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತು ಆ ಬಿತ್ತುವಂಥ ಒಂದು ಕೆಲಸ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕದಲ್ಲಿ ಈಗ ಮಾಡಿದ್ರು ಇದನ್ನು ರಾಜ್ಯ ಬಿ ಜೆ ಪಿ ಮತ್ತು ರಾಷ್ಟ್ರೀಯ ಬಿ ಜೆ ಪಿ ಕಂಡ ತುಂಡವಾಗಿ ಖಂಡಿಸ್ತಾ ಇದೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ನಾಯಕರುಗಳ ವಿರುದ್ಧ ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸ್ತೀವಿ ಇವರ ವಿರುದ್ಧ ಸಾರ್ವಜನಿಕರ ಆಕ್ರೋಶವನ್ನು ವ್ಯಕ್ತಪಡಿಸ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಹೇಳುತ್ತಿದ್ದಾರೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಮುಗಿಯದ ಕೆ ಶಿವಕುಮಾರ್ ವರ್ಸಸ್ ರಾಜಣ್ಣ ಫೈಟ್ ರಾಜ್ಯ ಕಾಂಗ್ರೆಸ್ ಅಲ್ಲಿ ಇವತ್ತು ನಿನ್ನೆಯಿಂದ ರಾಜಣ್ಣ ಮತ್ತೆ ಡಿ ಕೆ ಶಿವಕುಮಾರ್ ನಡುವೆ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನುವಂಥ ಒಂದು ವಿಚಾರ ಸೃಷ್ಟಿಯಾಗಿದ್ದಲ್ಲ ಕಳೆದ ಎರಡು ವರ್ಷಗಳಿಂದಲೂ ಕೂಡ ಪದೇ ಪದೇ ಡಿ ಕೆ ಶಿವಕುಮಾರ್ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದು ಇದೇ ರಾಜಣ್ಣ ಹಲವು ವಿಚಾರಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ವಿಚಾರಗಳನ್ನು ಡಿ ಕೆ ಶಿವಕುಮಾರ್ ಅವರ ಸಿದ್ಧಾಂತವನ್ನು ಬಹಿರಂಗವಾಗಿ ಟೀಕೆ ಮಾಡಿದರು ಬಹಿರಂಗವಾಗಿ ಆಕ್ಷೇಪವನ್ನು ವ್ಯಕ್ತಪಡಿಸಿದರು ಇತ್ತ ಸರ್ಕಾರಕ್ಕೂ ಅತ್ತ ಪಕ್ಷಕ್ಕೂ ಅತ್ತ ಕಾಂಗ್ರೆಸ್ ಹೈಕಮಾಂಡ್ಗೂ ಮುಜುಗರ ಆಗುವಂಥ ರೀತಿಯಲ್ಲಿ ರಾಜಣ್ಣ ಅವರು ಹೇಳಿಕೆ ಕೊಟ್ಟರು ಹೀಗಾಗಿಯೇ ಪ್ರತಿ ಬಾರಿಯೂ ಕೂಡ ಮುಜುಗರ ಆದಂತಹ ಹೇಳಿಕೆಗಳನ್ನು ಸಹಿಸಿಕೊಳ್ಳದ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನು ಕಿಕ್ಔಟ್ ಮಾಡಿ ಅನ್ನುವಂಥ ಒಂದು ಸಂದೇಶವನ್ನು ಕಳೆದ ಹದಿನೈದು ದಿನಗಳ ಹಿಂದೆ ಸಿದ್ದರಾಮಯ್ಯಗೆ ಸ್ಪಷ್ಟವಾಗಿ ಕೊಟ್ಟಿತ್ತು ಈ ನೆಲೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಅವತ್ತು ರಾಜಣ್ಣ ಅವರನ್ನು ಸಂಪುಟದಿಂದ ಬಿಡುವಂಥ ಒಂದು ನಿರ್ಧಾರವನ್ನು ಮಾಡಿದರು ಆದರೆ ಈಗ ರಾಜಣ್ಣ ಅವ್ರಿಗೆ ಮತ್ತೆ ಆಸೆ ಹುಟ್ಟಿದೆ ನಾನು ಮತ್ತೆ ಸಂಪುಟಕ್ಕೆ ಸೇರಬೇಕು ಅಂತ ಆದರೆ ಡಿ ಕೆ ಶಿವಕುಮಾರ್ ಅವರ ಬಣ ಸರ್ಕಸ್ ಮಾಡ್ತಾಯಿದೆ ಯಾವುದೇ ಕಾರಣಕ್ಕೂ ರಾಜಣ್ಣ ರಾಜಣ್ಣವ್ರಿಗೆ ಎಂಟ್ರಿ ಕೊಡೋದಕ್ಕೆ ಬಿಡಬಾರ್ದು ಅಂತ ಹೀಗಾಗಿ ಈ ವಾರ ಭಾಳಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳು ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣದಿಂದಲೂ ಬಂದಿದ್ದಾವೆ ಅದೇ ರೀತಿ ರಾಜಣ್ಣ ಹಾಗೂ ರಾಜೇಂದ್ರ ಅಂದರೆ ರಾಜಣ್ಣ ಅವರ ಮಗ ರಾಜೇಂದ್ರ ಅವರ ಬಾಯಿಂದಲೂ ಕೂಡ ಬಂದಿದ್ದಾವೆ ಅಂದರೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂತೇಳಿದ್ರೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿಗೂ ಕೂಡ ಹೋಗ್ತಾರೆ ಅಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಅವರು ಸಿದ್ಧತೆಯನ್ನು ಶುರು ಮಾಡಿದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಎಮ್ ಎಲ್ ಸಿ ರಾಜೇಂದ್ರ ಅವರು ಕೊಟ್ಟಿದ್ದಾರೆ ಇತ್ತ ಮಾಗಡಿ ಬಾಲಕೃಷ್ಣ ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತ ಮಾಗಡಿ ಬಾಲಕೃಷ್ಣ ಅವರು ರಾಜಣ್ಣ ಅವ್ರಿಗೆ ಹುಚ್ಚಿಡಿದಿದೆ ರಾಜೇಂದ್ರ ಅವ್ರಿಗೆ ರಾಜಕೀಯ ಒಗ್ಯುತ್ತಿಲ್ಲ ರಾಜಣ್ಣ ಹೋಗ್ಬೋದೇನೋ ಆದರೆ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಡೋದಿಲ್ಲ ರಾಜಣ್ಣ ರಾಜೇಂದ್ರ ಇಬ್ಬರು ಬಿ ಜೆ ಪಿ ನಾಯಕರ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈ ಎರಡು ಹೇಳಿಕೆಗಳನ್ನು ನಾವು ನೋಡಿದಾಗ ರಾಜ್ಯ ಕಾಂಗ್ರೆಸ್ಸಲ್ಲಿ ಚರ್ಚೆ ಆಗ್ತಿರೋದೇನು ಅಂತೇಳಿದ್ರೆ ಎರಡೂ ಬಣಗಳ ನಡುವೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಆಗಬಾರ್ದು ಅನ್ನುವಂಥ ಲೆಕ್ಕಾಚಾರವನ್ನು ಇಟ್ಕೊಂಡು ರಾಜಣ್ಣ ರಾಜೇಂದ್ರ ಇಬ್ಬರೂ ಕೂಡ ಈ ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ತರುವ ಸಲುವಾಗಿ ಈ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು ಬಿ ಜೆ ಪಿ ನಾಯಕಗಳ ಸಂಪರ್ಕದಲ್ಲಿದ್ದಾರೆ ಒಂದು ವೇಳೆ ಮುಖ್ಯಮಂತ್ರಿ ಆದರೆ ನಾನು ಬಿ ಜೆ ಪಿಗೆ ಬರ್ತೀನಿ ಅನ್ನುವಂತಹ ಚರ್ಚೆ ಡಿ ಕೆ ಶಿವಕುಮಾರ್ ಅವರು ಅವರ ಬಣ ಮಾಡ್ತಾ ಇದೆ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡೋದರ ಮೂಲಕ ಆ ರೀತಿಯಾದಂಥ ಒಂದು ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ರಾಹುಲ್ ಗಾಂಧಿ ಸುರ್ಜೇವಾಲಾ ವೇಣುಗೋಪಾಲ್ ಅವರ ಗಮನಕ್ಕೆ ತರುವಂಥದ್ದು ಆ ಮುಖೇನ ಡಿ ಕೆ ಶಿವಕುಮಾರ್ ಅವರು ಏನು ಕನಸು ಕಾಣ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಆ ಕನಸನ್ನು ನುಚ್ಚುನೂರು ಮಾಡಬೇಕು ಅನ್ನುವಂಥ ಒಂದು ತಂತ್ರಗಾರಿಕೆ ರಾಜಣ್ಣ ಅವ್ರದ್ದು ಆದರೆ ರಾಜಣ್ಣ ಅವರಿಗೆ ತದ್ವಿರುದ್ಧವಾದಂಥ ಒಂದು ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಬಣ ಪ್ಲಾನ್ ಮಾಡ್ತಾ ಇದೆ ಯಾವುದೇ ಕಾರಣಕ್ಕೂ ರಾಜಣ್ಣ ಅವ್ರಿಗೆ ಮತ್ತೆ ರಿಎಂಟ್ರಿ ಸಂಪುಟಕ್ಕೆ ಕೊಡಿಸಬಾರ್ದು ಹೀಗಾಗಿಯೇ ರಾಜಣ್ಣ ಮತ್ತು ರಾಜೇಂದ್ರ ಇಬ್ಬರು ಕೂಡ ಬಿ ಜೆ ಪಿ ನಾಯಕರ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಬಾಲಕೃಷ್ಣ ಅವರು ಕೊಟ್ಟಿರುವಂಥದ್ದು ಒಟ್ಟಾರೆ ಎರಡೂ ಕಡೆ ಚರ್ಚೆ ಆಗ್ತಿರೋದೇನಂತ ಹೇಳಿದ್ರೆ ರಾಜಣ್ಣ ಅವರ ಹೇಳಿಕೆಯಿಂದೆ ಡಿ ಕೆ ಶಿವಕುಮಾರ್ ಅವರನ್ನು ಅಣಿಬೇಕು ಅಂತ ಡಿ ಕೆ ಶಿವಕುಮಾರ್ ಮತ್ತು ಅವರು ಟೀಮ್ ಕೊಡ್ತಿರುವಂತಹ ಹಿಂದೆ ರಾಜಣ್ಣ ಅವರನ್ನು ಅಣಿಬೇಕು ಅಂತ ಇದು ರಾಜ್ಯ ಕಾಂಗ್ರೆಸ್ಸಲ್ಲಿ ಆಪ್ದೆ ರೆಕಾರ್ಡ್ ವಿಚಾರವಾಗಿ ಹೆಚ್ಚು ಚರ್ಚೆ ಆಗ್ತಾ ಇದೆ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಇವತ್ತಿಗೂ ಕಾಂಗ್ರೆಸ್ಸಲ್ಲಿ ಗೊಂದಲ ಇದ್ದೇ ಇದೆ ಧರ್ಮಸ್ಥಳ ಬುರುಡೆ ಪ್ರಕರಣದ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನು ವಿಧಾನಸಭೆಯ ಒಳಗಡೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದರು ಇದು ಅಕ್ಷರಶಃ ಕಾಂಗ್ರೆಸ್ ಹೈಕಮಾಂಡ್ ಹಾಗೂ ಸಿದ್ದರಾಮಯ್ಯ ಕಾಂಗ್ರೆಸ್ ನಾಯಕರ ನಿರ್ಧಾರದ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯಾಗಿತ್ತು ಹೀಗಾಗಿ ಪದೇ ಪದೇ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರಗಳ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಿದ್ದಾರೆ ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನವನ್ನು ಹಲವು ಕಾಂಗ್ರೆಸ್ ನಾಯಕರು ಹೇಳಿದರು ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದ ವಾದವೇ ಬೇರೆ ಇತ್ತು ಯಾಕಂತೇಳಿದ್ರೆ ಧರ್ಮಸ್ಥಳ ಇದು ಧಾರ್ಮಿಕ ಭಾವನೆಗಳು ಇರುವಂತಹ ಒಂದು ಸ್ಥಳ ಎಲ್ಲ ಹಿಂದೂಗಳು ಕೂಡ ಅಲ್ಲಿಗೆ ಹೋಗಿ ಬರುವಂಥ ಒಂದು ಸ್ಥಳ ಮಂಜುನಾಥನ ದರ್ಶನ ಪಡೆಯುವಂಥ ಒಂದು ಸ್ಥಳ ಇದು ಹೆಚ್ಚು ಕಾಂಟ್ರವರ್ಸಿ ಆಗಿದ್ದಾದರೆ ಅದು ಪಕ್ಷದ ಸಂಘಟನೆ ಮೇಲೆ ಡ್ಯಾಮೇಜ್ ಆಗುತ್ತೆ ಮುಂದೆ ಬರ್ತಾ ಇರುವಂತಹ ಚುನಾವಣೆಗಳ ಮೇಲೆ ಅದರ ನೇರ ಎಫೆಕ್ಟ್ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಡಿ ಕೆ ಶಿವಕುಮಾರ್ ಅವ್ರದ್ದಾಗಿತ್ತು ಹೀಗಾಗಿಯೇ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದನ್ನು ಹೇಳಿದರು ಆದರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ದೊಡ್ಡ ಅಸ್ತ್ರ ಆಗಿತ್ತು ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಅದರಲ್ಲೂ ಸರ್ಕಾರದ ಪ್ರಮುಖ ಸಚಿವರು ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ನಡೆದಿತ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಅವರಿಗೆ ಯಾಕೆ ಅಷ್ಟೊಂದು ಆಸಕ್ತಿ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಇಟ್ಟಿದ್ರು ಅದಾದ ಬಳಿಕವೇ ಇದನ್ನು ರಾಜಕೀಯ ತಿರುವಾನ ಪಡ್ಕೊಂಡಿದ್ದು ಈ ಅಸ್ತ್ರವನ್ನು ಕಾಂಗ್ರೆಸ್ ವಿರುದ್ಧ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬಳಸ್ಕೊಂಡಿದ್ದೆ ಈಗಾಗಲೇ ಧರ್ಮಸ್ಥಳ ಚಲೋ ಯಾತ್ರೆಯನ್ನು ಒಂದು ಕಡೆ ಬಿ ಜೆ ಪಿನೂ ಮಾಡಿ ಬಂದಿದೆ ಮತ್ತೊಂದು ಕಡೆ ಜೆ ಡಿ ಎಸ್ ಅವರು ಕೂಡ ಮಾಡಿ ಬಂದಿದ್ದಾರೆ ಈಗ ಕಾಂಗ್ರೆಸ್ ನಾಯಕರುಗಳ ಸರದಿ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿರುವಂತಹ ಸುಮಾರು ಹತ್ತಕ್ಕೂ ಅಧಿಕ ಜಿಲ್ಲೆಗಳಿಂದ ಹೆಚ್ಚು ಭಕ್ತರಿದ್ದಾರೆ ಮುಂದಿನ ದಿನಗಳಲ್ಲಿ ನಾವು ಧರ್ಮಸ್ಥಳ ವಿಚಾರದಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳದೇ ಇದ್ದರೆ ನಮಗೆ ಉಳಿಗಾಲ ಇಲ್ಲ ಅನ್ನುವಂಥ ಒಂದು ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭ ಆಗಿದೆ ಹೀಗಾಗಿಯೇ ಡಿ ಕೆ ಶಿವಕುಮಾರ್ ಅವರ ಆಪ್ತ ಬಣದಲ್ಲಿ ಚರ್ಚೆ ಆಗ್ತಿರೋದೇನು ಅಂತ ಹೇಳಿದ್ರೆ ನಾವು ಕೂಡ ಒಮ್ಮೆ ಧರ್ಮಸ್ಥಳಕ್ಕೆ ಹೋಗಿ ಬರಬೇಕು ನಮ್ಮ ನಮ್ಮ ಕ್ಷೇತ್ರಗಳಿಂದ ಶಾಸಕರ ಆದಿಯಾಗಿ ಮುಖಂಡರುಗಳ ಆದಿಯಾಗಿ ಒಂದು ಸಂದೇಶ ರವಾನೆ ಮಾಡಬೇಕು ಆ ಮುಖೇನ ನಾವು ಧರ್ಮಸ್ಥಳದ ವಿರುದ್ಧ ಇಲ್ಲ ಧರ್ಮಸ್ಥಳದ ಪರ ಇದ್ದೀವಿ ಅನ್ನುವಂತಹ ರೀತಿ ಆ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿದೆ ನಮ್ಮಲ್ಲೇ ಬೇರೆ ಬೇರೆ ನಿಲುವುಗಳು ಅಭಿಪ್ರಾಯಗಳು ಬಂದಿದ್ದೆ ಆದರೆ ಅದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಅಸ್ತ್ರ ಆಗುತ್ತೆ ಹೀಗಾಗಿ ಈ ಪ್ರಕರಣ ಅಂತಿಮ ಆಗುವವರೆಗೂ ಈ ಪ್ರಕರಣಕ್ಕೆ ತೆರೆ ಬೀಳುವವರೆಗೂ ಕೂಡ ನಾವು ಬಹಿರಂಗ ಹೇಳಿಕೆಗಳು ಕೊಡೋದು ಬೇಡ ಧರ್ಮಸ್ಥಳದ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ ಅನ್ನುವಂಥ ಒಂದು ಅಭಿಪ್ರಾಯ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಮಟ್ಟದಲ್ಲಿ ಆಗ್ತಾಯಿದೆ ಹೀಗಾಗಿ ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದಲ್ಲಿ ಅವತ್ತಿಗೂ ಇವತ್ತಿಗೂ ಮುಂದೇನೂ ಕೂಡ ವಿಭಿನ್ನ ಅಭಿಪ್ರಾಯಗಳು ಇದ್ದೇ ಇರ್ತವೆ ಇದಿಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಆಫ್ದ ರೆಕಾರ್ಡ್ ವಿಚಾರಗಳಾಗಿ ಚರ್ಚೆ ಆಗ್ತಿದ್ರೆ ಇನ್ನು ಬಿ ಜೆ ಪಿಯಲ್ಲಿ ಈ ವಾರ ಧರ್ಮಸ್ಥಳ ಚಲೋ ನಡೆಸಿ ಸರ್ಕಾರಕ್ಕೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ ಅದೇ ರೀತಿ ಬಿ ಜೆ ಪಿ ಹೈಕಮಾಂಡ್ಗೂ ಕೂಡ ಒಂದು ಸಂದೇಶ ರವಾನೆ ಆಗಿದೆ ಈ ನಡುವೆ ಸೌಜನ್ಯ ಮನೆಗೆ ವಿಜೇಂದ್ರ ಹೋಗಿದ್ದು ಹೆಚ್ಚು ಚರ್ಚೆ ಆಗ್ತಿದೆ ಅದ್ರ ಬಗ್ಗೆಯೂ ಕೂಡ ಹೇಳ್ತೀವಿ ಅದಕ್ಕೂ ಮೊದಲು ಒಂದು ಸಣ್ಣ ಬ್ರೇಕ್